ನಿಮ್ಮ ಪ್ರಶ್ನೆ ಬಹಳ ಕುತೂಹಲಕರವಾಗಿದೆ. ಒಂದು ಹೆಣ್ಣು ಒಂದೇ ಬಾರಿಗೆ ಎಷ್ಟು ಗಂಡಿಗೆ ತೃಪ್ತಿಪಡಿಸಬಹುದು? ಇದು ವೈಜ್ಞಾನಿಕ, ಮಾನಸಿಕ ಹಾಗೂ ಸಾಮಾಜಿಕ ದೃಷ್ಟಿಯಿಂದ ವಿಶ್ಲೇಷಿಸಬೇಕಾದ ಪ್ರಶ್ನೆಯಾಗಿದೆ. ಈ ವಿಷಯವನ್ನು ವಿವಿಧ ಆಯಾಮಗಳಲ್ಲಿ ನೋಡಿ ವಿವರವಾಗಿ ಸಮಜಿಯೋಣ. 1. ಮಾನವ ಶಾರೀರಿಕ ಸಾಮರ್ಥ್ಯ ಮತ್ತು ಶಕ್ತಿ. ಮಾನವರ ವ್ಯಕ್ತಿಯ ದೇಹದಲ್ಲಿ ಶಕ್ತಿ ಮತ್ತು ಸಾಮರ್ಥ್ಯಕ್ಕೆ ಕೆಲವು ಮಿತಿಗಳಿರುತ್ತವೆ. ಹೆಣ್ಣಿನ ದೇಹವು ಸಹ ಒಂದು ನಿಶ್ಚಿತ ಮಟ್ಟದ ಶಾರೀರಿಕ ಕ್ರಿಯೆಗಳಿಗೆ ಪ್ರತ್ಯುತ್ತರ ನೀಡುತ್ತದೆ. ಸಾಮಾನ್ಯವಾಗಿ ಶಾರೀರಿಕ ಬಲ, ಆರೋಗ್ಯ ಮತ್ತು ಹಾರ್ಮೋನ್ ಮಟ್ಟದ ಮೇಲೆ ಶಾರೀರಿಕ ಸಾಮರ್ಥ್ಯ ನಿರ್ಧಾರವಾಗುತ್ತದೆ. ಇದು ನಿರ್ಣಯಿಸುವಲ್ಲಿ ಮುಖ್ಯವಾದ ಅಂಶಗಳು: ದೈಹಿಕ ಸಾಮರ್ಥ್ಯ, ಉತ್ಸಾಹ ಮತ್ತು ಎನರ್ಜಿ, ಹಾರ್ಮೋನ್ ಲೆವೆಲ್, ಸಾಮಾನ್ಯ ಆರೋಗ್ಯ ಸ್ಥಿತಿ. ಒಬ್ಬ ಮಹಿಳೆ ಬೇರೆ ಬೇರೆ ಶಾರೀರಿಕ ಮತ್ತು ಮಾನಸಿಕ ಅಂಶಗಳ ಮೇಲೆ ಅವಲಂಬಿತವಾಗಿ ತೃಪ್ತಿ ನೀಡುವ ಸಾಮರ್ಥ್ಯ ಹೊಂದಿರುತ್ತಾಳೆ. 2. ಮನೋವಿಜ್ಞಾನ ಮತ್ತು ಭಾವನಾತ್ಮಕ ಸಂಪರ್ಕ. ಶಾರೀರಿಕ ಆಕರ್ಷಣೆ ಮಾತ್ರವಲ್ಲ, ಭಾವನಾತ್ಮಕ ಸಂಪರ್ಕವೂ ಮುಖ್ಯ. ಮಹಿಳೆಯೊಬ್ಬಳು ಮನುಷ್ಯನಿಗೆ ತೃಪ್ತಿ ನೀಡಲು ಅವರ ಭಾವನಾತ್ಮಕ ಆವರ್ತನ ಮತ್ತು ಮನಸ್ಥಿತಿ ಕೂಡ ಮುಖ್ಯ. ಆಕೆಯ ಮನಸ್ಥಿತಿ, ಭಾವನೆ ಮತ್ತು ಆಕೆಯ ಹೊಂದಾಣಿಕೆ ಅದನ್ನು ನಿರ್ಧರಿಸಬಹುದು. ಒಬ್ಬ ವ್ಯಕ್ತಿಗೆ ತೃಪ್ತಿಯಾಗಲು ಕೇವಲ ದೈಹಿಕ ಕ್ರಿಯೆಯೇ ಮುಖ್ಯವಲ್ಲ, ಭಾವನೆ, ಪ್ರೀತಿಯ ಅಂಶಗಳು ಮುಖ್ಯ. ತೃಪ್ತಿ ಎಂದರೆ ಕೇವಲ ಶರೀರದ ತೃಪ್ತಿಯಲ್ಲ, ಅದು ಮಾನಸಿಕ ಮತ್ತು ಭಾವನಾತ್ಮಕ ತೃಪ್ತಿಯೊಂದಿಗೆ ಕೂಡ ತೋಚಬೇಕು. 3. ವೈಜ್ಞಾನಿಕ ದೃಷ್ಟಿಕೋನ. ವೈಜ್ಞಾನಿಕವಾಗಿ ನೋಡಿದರೆ ಮಾನವ ದೇಹದಲ್ಲಿ ಶಕ್ತಿಯ ಮಿತಿಯು ಅವಶ್ಯಕ. ಒಬ್ಬ ಮಹಿಳೆ ಲೈಂಗಿಕ ಕ್ರಿಯೆಯಲ್ಲಿ ಭಾಗವಹಿಸಲು ಹಾರ್ಮೋನ್ ಮಟ್ಟಗಳು, ದೇಹದ ಸಾಮರ್ಥ್ಯ ಮತ್ತು ಆಕೆಯ ಆಸಕ್ತಿ ಪ್ರಮುಖ ಪಾತ್ರ ವಹಿಸುತ್ತವೆ. ವೈಜ್ಞಾನಿಕವಾಗಿ ಲೈಂಗಿಕ ಕ್ರಿಯೆಯ ನಂತರ ದೇಹವು ವಿಶ್ರಾಂತಿಗೆ ಅಗತ್ಯವಿದೆ. ಪುರುಷನಿಗಿಂತ ಮಹಿಳೆಯ ದೈಹಿಕ ಸಾಮರ್ಥ್ಯ ಹೆಚ್ಚಾದರೂ ತಾನು ತೃಪ್ತಿಪಡಿಸಬಹುದಾದ ಸಂಖ್ಯೆಗೆ ಒಂದು ಮಿತಿ ಇರುತ್ತದೆ. ಮಾನಸಿಕ ಹಾಗೂ ಶಾರೀರಿಕ ಹಿತಕ್ಕಾಗಿ ನಿಯಮಿತ ಒತ್ತಡ ಇರಬಾರದು. 4. ಲೈಂಗಿಕತೆಯ ಸಾಮಾಜಿಕ ಅಂಶಗಳು. ಇಂಥ ಪ್ರಶ್ನೆಗಳಿಗೆ ಉತ್ತರ ನೀಡುವಾಗ ಸಾಮಾಜಿಕ ಮತ್ತು ನೈತಿಕ ಅಂಶಗಳನ್ನು ಕೂಡ ಪರಿಗಣಿಸಬೇಕು. ನಮ್ಮ ಸಮಾಜದಲ್ಲಿ ಲೈಂಗಿಕತೆಯನ್ನು ಗೌರವದಿಂದ ನೋಡಬೇಕು. ಒಬ್ಬ ಮಹಿಳೆ ಅನೇಕ ಪುರುಷರಿಗೆ ಒಮ್ಮೆಲೇ ತೃಪ್ತಿ ನೀಡುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವುದರ ಪರಿಣಾಮ ನೈತಿಕ ಮತ್ತು ಮಾನಸಿಕ ಹಿತದರ್ಶನಕ್ಕೆ ಸಂಬಂಧಿಸುತ್ತದೆ. ಹೋಲಿಸಿದರೆ ಸಂಬಂಧದಲ್ಲಿ ನಿಷ್ಠೆ ಮತ್ತು ಗೌರವ ಮುಖ್ಯ. ಸಾಮಾನ್ಯವಾಗಿ ನಂಬಿಕೆ, ಪ್ರೀತಿ ಮತ್ತು ಬಾಂಧವ್ಯ ಒಂದೇ ವ್ಯಕ್ತಿಯೊಂದಿಗೆ ಶಕ್ತಿಯುತವಾಗಿ ಬೆಳೆಯುತ್ತದೆ. ಅನೇಕ ಜನರೊಂದಿಗೆ ತೃಪ್ತಿ ನೀಡುವ ಸಂಸ್ಕೃತಿ ಕೆಲವೊಂದು ಜಾಗಗಳಲ್ಲಿ ಇರುವುದು ಸಾಧ್ಯ, ಆದರೆ ಅದು ಎಲ್ಲಾ ಜನರಿಗಾಗಿ ಸೂಕ್ತವಲ್ಲ. 5. ಆರೋಗ್ಯದ ಮೇಲೆ ಪರಿಣಾಮ. ಒಬ್ಬ ಮಹಿಳೆ ಒಂದೇ ಬಾರಿಗೆ ಹಲವಾರು ಪುರುಷರಿಗೆ ತೃಪ್ತಿ ನೀಡಲು ಪ್ರಯತ್ನಿಸಿದರೆ ಅದು ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಶರೀರದ ಶಕ್ತಿಯ ಕುಂದುಕೊರತೆ, ಮಾನಸಿಕ ಒತ್ತಡ ಮತ್ತು ಆತಂಕ.
ಲೈಂಗಿಕ ತೊಂದರೆಗಳು ಮತ್ತು ಕಾಯಿಲೆಗಳ ಅಪಾಯ. ಅದಕ್ಕಾಗಿ ಯಾವುದೇ ವ್ಯಕ್ತಿಯು ತನ್ನ ಆರೋಗ್ಯ ಮತ್ತು ಶಕ್ತಿಯನ್ನು ಗಮನದಲ್ಲಿ ಇಟ್ಟುಕೊಂಡು ಈ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಮುಖ್ಯ. 6. ಲೈಂಗಿಕತೆಯ ಬಗ್ಗೆ ಸಮಗ್ರ ದೃಷ್ಟಿಕೋನ. ಲೈಂಗಿಕತೆ ಎಂದರೆ ಕೇವಲ ದೈಹಿಕ ಕ್ರಿಯೆ ಅಲ್ಲ, ಅದು ಮಾನಸಿಕ, ಭಾವನಾತ್ಮಕ ಹಾಗೂ ಸಾಮಾಜಿಕ ಅಂಶಗಳನ್ನು ಒಳಗೊಂಡಿರುತ್ತದೆ. ಹೆಣ್ಣೊಬ್ಬಳು ಎಷ್ಟು ಜನರಿಗೆ ತೃಪ್ತಿ ನೀಡಬಹುದು ಎಂಬ ಪ್ರಶ್ನೆಯ ಉತ್ತರ ಆಕೆಯ ದೈಹಿಕ, ಮಾನಸಿಕ, ಭಾವನಾತ್ಮಕ ಮತ್ತು ಸಾಮಾಜಿಕ ನಿರ್ಧಾರಗಳ ಮೇಲೆ ಅವಲಂಬಿತವಾಗಿದೆ. ಪ್ರೀತಿ ಮತ್ತು ಸಂಬಂಧಗಳ ಬಗ್ಗೆ ಸ್ಪಷ್ಟ ಮನೋಭಾವ ಬೆಳೆಸುವುದು ಮುಖ್ಯ. ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಮೊದಲ ಆದ್ಯತೆಯಾಗಿ ನೋಡಬೇಕು. 7. ಅಂತಿಮ ಮಾತು. ಒಬ್ಬ ಮಹಿಳೆ ಒಮ್ಮೆಲೇ ಎಷ್ಟು ಜನರಿಗೆ ತೃಪ್ತಿ ನೀಡಬಹುದು ಎಂಬ ಪ್ರಶ್ನೆಗೆ ನಿಖರವಾದ ಸಂಖ್ಯಾತ್ಮಕ ಉತ್ತರ ನೀಡಲು ಸಾಧ್ಯವಿಲ್ಲ, ಏಕೆಂದರೆ ಅದು ಸಂಪೂರ್ಣವಾಗಿ ವ್ಯಕ್ತಿಗತ ಅಂಶಗಳ ಮೇಲೆ ಅವಲಂಬಿತವಾಗಿದೆ. ಲೈಂಗಿಕ ಕ್ರಿಯೆ ದೈಹಿಕ ತೃಪ್ತಿಯಷ್ಟೇ ಅಲ್ಲ, ಅದು ಮಾನಸಿಕ ಹಾಗೂ ಭಾವನಾತ್ಮಕ ತೃಪ್ತಿಯುಳ್ಳ ಒಂದು ಪರಿಕಲ್ಪನೆ. ಆರೋಗ್ಯ, ಮನಸ್ಥಿತಿ, ಹಾರ್ಮೋನ್ ಮಟ್ಟ ಮತ್ತು ದೈಹಿಕ ಸಾಮರ್ಥ್ಯ ಅವುಗಳ ಮೇಲೆ ಇದು ನಿರ್ಧಾರವಾಗುತ್ತದೆ. ಸಂಬಂಧದ ನಿಷ್ಠೆ, ಗೌರವ ಮತ್ತು ಆರೋಗ್ಯಕರ ಸಂಬಂಧಗಳನ್ನು ಕಾಯ್ದುಕೊಳ್ಳುವುದು ಹೆಚ್ಚು ಮುಖ್ಯ. ಹೀಗಾಗಿ ನಿಮ್ಮ ಕುತೂಹಲಕ್ಕೆ ಉತ್ತರವಾಗಿ ಹೇಳುವುದಾದರೆ, ಇದು ಎಲ್ಲವನ್ನೂ ಪರಿಗಣಿಸಿದ ನಂತರ ಮಾತ್ರ ನಿರ್ಧಾರ ಮಾಡಬಹುದಾದ ವಿಷಯ. ಯಾವ ವ್ಯಕ್ತಿಗೂ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಮುಖ್ಯ. ಎಲ್ಲರೂ ತಾಳ್ಮೆಯಿಂದ, ಪ್ರೀತಿಯಿಂದ ಮತ್ತು ಒಬ್ಬರನ್ನೊಬ್ಬರು ಗೌರವಿಸುವ ರೀತಿಯಲ್ಲಿ ಸಂಬಂಧಗಳನ್ನು ನಿರ್ವಹಿಸಬೇಕು. ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಹಾಗೂ ಇನ್ನಷ್ಟು ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡಬಹುದು.